ಪ್ರಜ್ಞಾನಂ ಬ್ರಹ್ಮ. ಪ್ರಜ್ಞಾನ ಅಂದರೆ ಏನು? ಪ್ರಜ್ಞೆ. ನಮ್ಮಲ್ಲಿ ಪ್ರಪಂಚದೊಳಗೆ ನಾವು ಎರಡರಿಂದ ನಾವು ಜೀವನ ಸಾಗಿಸ್ತೀವಿ. ಒಂದು ಬಾಹ್ಯ ಪ್ರಜ್ಞೆ, ಒಂದು ಆಂತರಿಕ ಪ್ರಜ್ಞೆ. ಬಾಹ್ಯ ಪ್ರಜ್ಞೆ ಅನ್ನೋದು ದಿನನಿತ್ಯದ ದಿನನಿತ್ಯದೊಳಗೆ ನಾವು ಏನು ವ್ಯವಹಾರ ಸಾಗಿಸ್ತೀವಲ್ಲ, ಸಮಾಜದ ಜನರ ಜೋಡಿ, ದೇಶದ ಜನರ ಜೋಡಿ ಏನು ವ್ಯವಹಾರಿಕವಾಗಿ ಮಾಡ್ತೀವಿ ನಾವು, ಅದಕ್ಕೆ ಬಾಹ್ಯ ಪ್ರಜ್ಞೆ ಅಂತಾರೆ. ಇನ್ನು ಅಂತಃಪ್ರಜ್ಞೆ ಅಂದರೆ ಒಳಗಷ್ಟೇ. ಅದು ಆಂತರಿಕ ಪ್ರಜ್ಞೆ ಅಂದರೆ ಏನದ, ನಮ್ಮ ಮುಖ್ಯವಾದ ಕರ್ತವ್ಯದ ಕಡೆ ಗಮನ ಕೊಡ್ತೀವಿ. ನನ್ನ ಮುಖ್ಯ ಕರ್ತವ್ಯ ಯಾವುದು ಇಲ್ಲಿ ಭೂಮಿಗೆ ಬಂದ ನಂತರ? ಇದು ಬಾಹ್ಯ ಪ್ರಜ್ಞೆ ಹೊರಗಿನ ಇದಕ್ಕೆ ವ್ಯಾವಹಾರಿಕವಾಗಿ ಅದು. ಅಂತಃಪ್ರಜ್ಞೆ ಏನದ, ನಾನು ಯಾರು, ಎಲ್ಲಿಂದ ಬಂದೆ, ಎಲ್ಲಿಂದ ಹೋಗಿ, ಎಲ್ಲಿಗೆ ಹೋಗ್ತೀವಿ, ಎಲ್ಲಿ ಮುಟ್ತೀವಿ, ದಡ ಏನು ಕಾಣಬೇಕಾಗಿದೆ, ನಮ್ಮ ಗುರಿ ಏನು, ಇವೆಲ್ಲ ವಿಚಾರ ಮಾಡುವಂಥದ್ದು ಅಂತಃಪ್ರಜ್ಞೆಯಿಂದ ವಿಚಾರ ಮಾಡ್ತದೆ. ಹೀಗಾಗಿ ಪ್ರಜ್ಞೆ ಎರಡೂ, ಬಾಹ್ಯ ಪ್ರಜ್ಞೆನೂ ಬೇಕು, ಆಂತರಿಕ ಪ್ರಜ್ಞೆ ಬೇಕು. ಲೌಕಿಕ ಜಗತ್ತಿಗೆ ಪಾರ ಬೇಕು, ಪಾರಮಾರ್ಥಿಕ ಜಗತ್ತಿಗೂ ಪ್ರಜ್ಞೆ ಬೇಕು. ಇನ್ನು ಪ್ರಜ್ಞಾನ ಘನ ಅಂತಂದ್ರೆ ಪ್ರಜ್ಞಾನ ಬ್ರಹ್ಮ ಅಂತ, ಪ್ರಜ್ಞಾನ ಘನ ಅಂತಂತಾರೆ. ಯಾಕಂದ್ರೆ ಇವು ಎರಡನ್ನ ಯಾರು ಯಾರು ಎರಡು ಇಟ್ಕೊಂಡಿರ್ತಾರೆ, ಎರಡೂ ಪ್ರಜ್ಞೆಗಳನ್ನು ಇಬ್ಬರಲ್ಲಿ ಒಬ್ಬರಲ್ಲಿ ಜಾಗೃತ ಆಗಿರ್ತಾವೆ. ಆತ್ಮಜ್ಞಾನಿಯಲ್ಲಿ ಅಷ್ಟೇ ಸಾಧ್ಯ ಅದ. ಆತ್ಮಜ್ಞಾನಿಯ ಹೊರತಾಗಿ ಬೇರೆಯವರಲ್ಲಿ ಇಲ್ಲ. ಬಾಹ್ಯ ಪ್ರಜ್ಞೆ ಎಲ್ಲರಲ್ಲೂ ಸುಮಾರು ಇರ್ತದೆ. ಪ್ರಶ್ನೆ ಅಂತಃಪ್ರಜ್ಞೆ ಇರೋದು ಭಾಳ ಕಠಿಣ ಅದು. ಅದು ಸಾಧನೆ ಮಾಡಿದಾಗ, ಒಂದು ಸಾಧನೆ ಗುರುವಿಗೆ ಹಿಡಿದಾಗ, ಆ ನಿಜವಾದ ಏನು ನಾವು ಸಾಧಿಸ್ಬೇಕು ಅಂತ ಮಾಡಿರ್ತೀವಿ, ಆವಾಗ ನಮಗೆ ಗೊತ್ತಾಗ್ತದೆ. ಆವಾಗ ಆಂತರಿಕ ಪ್ರಜ್ಞೆ. ಹೀಗೆ ಆಂತರಿಕ ಪ್ರಜ್ಞೆ, ಬಾಹ್ಯ ಪ್ರಜ್ಞೆ ಎರಡೂ ಕೂಡಿದಾಗ, ಸಮ್ಮಿಳಿತ ಆದಾಗ ಪ್ರಜ್ಞಾನ ಆವಾಗ ಜಾಗೃತ ಆಗ್ತದಲ್ಲ, ಅವಾಗ ಸ್ವಯಂ ಬ್ರಹ್ಮನ ಅನುಭವ ಆಗ್ತದೆ. ಪ್ರಜ್ಞಾನ ಬ್ರಹ್ಮ ಅಂತಂತಾರೆ, ಪ್ರಜ್ಞಾನ ಘನ ಅಂತಾರೆ.